ಹಾಗೆಂತ ಗೊತ್ತು, ನಾನು ಈರುಳ್ಳಿ ಮತ್ತು ಟೊಮೆಟೊ ಬೇರೆ ಬೇರೆ ಆಗ್ತದೆ.
ದಾದಿ ಕುಶಾಲ್ ಮನ್ಪುನ ಅಂತ ಹೇಳ್ಬೋದು. ಎರಡು ನಿಮಿಷ ಅಂತ ಹೇಳ್ತಾರೆ, ಒಂದು ಹತ್ತು ನಿಮಿಷ ಆದ್ರೆ ಆಗ್ತದೆ. ಜೂಲಿಯಾ ರಿವರ ತರ್ಟಿ ದಿರಮ್ ಟೋಟಲ್ ಸಿಕ್ಕಿತ್ತು. ಗುಡ್ ಮಾರ್ನಿಂಗ್ ಎಲ್ಲರಿಗೆ ಸಹ, welcome back to my channel. ಬೆಳಿಗ್ಗೆ ಏಳುವಾಗ ತುಂಬ ಲೇಟ್ ಆಯ್ತು. ನಿನ್ನೆ ಮಲಗುವಾಗ ಲೇಟ್ ಅಲ್ಲ, ಟ್ವೆಲ್ವ್ ಓ ಕ್ಲಾಕ್ ಆಗಿದೆ ಏಳುವಾಗ. ಎಲ್ಲರೂ ಸಹ ಫ್ಲೆವಿ ಬಾಯ್, ಗಂಡ ಬಾಯ್, ಎಲ್ಲ ಬಾಯ್. ಈಗಲೇ ಎದ್ದದು. ಇನ್ನು ರಪಕ್ಕ ಅಂತೇಳಿ ಆಗುದೆಂತ ಹೇಳಿ ನೋಡು, ಎಂತ ಫ್ಲ್ಯಾಶ್ ಆಯಿತು. ಮ್ಯಾಗಿ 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 ಅದೇ ಮಾಡುವ ಈಗ ರಪ್ಪಕ್ಕ. ಹನ್ನೆರಡು ಗಂಟೆಗೆ ಎಂತ ತಿನ್ನುದು? ಈಚೆ ದೋಸೆ ತಿನ್ನುವಾಗೆ ಸಹ ಇಲ್ಲ, ಆಚೆ ಊಟ ಮಾಡುವಾಗೆ ಸಹ ಇಲ್ಲ, ನಡುವಲ್ಲಿದ್ದೇವೆ. ಬ್ರಂಚ್ ಬ್ರಂಚ್ ಸಹ ಬ್ರಂಚ್ ಅಂತ ಸಮಯ ದಾಟಿತ್ತು, ಇದು ಕ್ರಂಚ್. ಸೊ ಬೇಗ ಬೇಗನೆ ಸ್ವಲ್ಪ ಕಾಫಿ ಹಾಗೂ ನೂಡಲ್ಸ್ ಮಾಡಿ ತಿನ್ನುವ ಬನ್ನಿ. ನಾನು ಯಾವ ನೂಡಲ್ಸ್ ಮಾಡೋದಾದ್ರೆ ಸಹ ನೀರುಳ್ಳಿ, ಟೊಮ್ಯಾಟೊ ಹಾಗೂ ಗ್ರೀನ್ ಚಿಲ್ಲೀಸ್ ಆ್ಯಡ್ ಮಾಡ್ತೇನೆ ಆಯ್ತಾ. ಅದೊಂದು ಎಕ್ಸ್ಟ್ರಾ ಫ್ಲೇವರ್ ಕೊಡ್ತದೆ ನೂಡಲ್ಸ್ಗೆ ಹಾಗೂ ತುಂಬಾನೇ ಟೇಸ್ಟಿ ಆಗ್ತದೆ ಆಯ್ತಾ.
ಚೆಫ್.
ಚೆಫ್.
ಇದು ಕೇಜ್ರಿವಾಲ್.
ಪಫ್.
ಇದು ಮ್ಯಾಗಿ ವಾಲ.
ಮ್ಯಾಗಿ ವಾಲ.
ಚಾಯ್ ವಾಲ ಅಲ್ಲ, ಮ್ಯಾಗಿ ವಾಲ.
ಮ್ಯಾಗಿ ವಾಲ.
ನೂಡಲ್ಸ್ ಬೇಜಾರಾಗ್ತದೆ.
ನೋಡು, ಮತ್ತೆ ಹೇಗೆ ತಿರುಗಿಸ್ಬೇಕು?
Anti clock wise.
Anti clock, okay.
ಹಾಗೆಂತ ಗೊತ್ತು, ನಾನು ಈರುಳ್ಳಿ ಮತ್ತು ಟೊಮೆಟೊ ಬೇರೆ ಬೇರೆ ಆಗ್ತದೆ. ಕ್ಲಾಕ್ ವೈಸ್ ಆದ್ರೆ ಆಗುದಿಲ್ಲ, ಅದಕ್ಕೆ ಆಗುದಿಲ್ಲ ಈರುಳ್ಳಿ ಟೊಮೆಟೊ.
ನೀವೀಗ ಕ್ಲಾಕ್ ವೈಸ್ ತಿರುಗಿಸ್ತಿದ್ದೀರಾ? ಹಾ ಹಾ.
ನನಗೆ ಅದು ಕನ್ಫ್ಯೂಸ್ ಆಯ್ತು ಮಾರ್ರೆ.
ಹಾ,
ಆಂಟಿ ಆಂಟಿ ಯಾವುದು, ಕ್ಲಾಕ್ ವೈಸ್ ಯಾವುದು ಅಂತ.
ಆಂಟಿ ಅದು, ಹಾ, ಅದು ಆಂಟಿ, ಅದು ಕ್ಲಾಕ್ ವೈಸ್ ಆಂಟಿಯಾ?
ಹೀಗೆ ಹೀಗೆ ಆಂಟಿ, ಇದು ಆಂಟಿಯಾ?
ಚೆಫಿಗೆ ಕನ್ಫ್ಯೂಷನ್ ಆಗಿ ಹೋಯ್ತು.
ಈಗ ಈಗ ನೀರುಳ್ಳಿ, ಇನ್ನು ನೀರುಳ್ಳಿ ಮತ್ತು ಟೊಮೆಟೊ ಹೊರಗಿರ್ಬೋದು ಮಾಡಲು ಬೇಡ, ಕ್ಲಾಕ್ ವೈಸ್ ಆಗಲಿ.
ದಾದಿ ಕುಶಾಲ್ ಮನ್ಪುನ ಅಂತ ಹೇಳ್ಬೋದು ನೀರುಳ್ಳಿ ಮತ್ತೆ ಟೊಮೆಟೊ.
ಕ್ಲಾಕ್ ವೈಸ್, ಕ್ಲಾಕ್ ವೈಸ್.
ಅದು ಎಷ್ಟು ಬೇಯಬೇಕಿನ್ನು?
ಇದು ಪಿಚಿಕಾಗುವಷ್ಟು ಬೇದ್ರೆ ಆಯ್ತು.
ಹೇಗೆ ಆಗಿದೆ?
ನಾನು ಮಾಡಿದಲ್ಲ, ಒಳ್ಳೆ ಆಗಿದೆ.
ಆ ತಿಂದು ಹೇಳಿ.
ತಿಂದಾಯ್ತು. ಹ್ಞೂ, ಸೂಪರ್ ಆಗಿದೆ.
ಸೂಪರ್ ಆಗಿದೆ. ನೀರುಳ್ಳಿ ಟೊಮೆಟೊ ಹಾಕಿದ್ರೆ ಒಳ್ಳೆ ಆಗ್ತದಲ್ಲ.
ಹ್ಞೂ, ನಾನು ಮಾಡಿದಲ್ಲ ಹಾಗೆ.
ಫೇವರೇಟ್ ಹೇಗೆ ಆಗಿದೆ?
ಹ್ಮ್ ನಂಗೆ ಕೂಡ ನಾಲನ್ನ ಮಾಡಿದಲ್ಲ, ಅದು ಸೂಪರ್ ಆಗಿದೆ.
ಆಯ್ತಾನ ಆಯ್ತಾನ ಹೊರಡ್ತಾನೆ. ಹಾ, ಭಾರಿ ಜೋರಿದ್ದೀರಿ.
ಟೇಸ್ಟಿ ಆಗಿದೆ, ಟೇಸ್ಟಿ ಆಗಿದೆ.
ಟೇಸ್ಟ್ ಆಗಿದಾ? ಮೀನಾಕ ಹೇಗೆ ಆಗಿದೆ?
ಸೂಪರ್ ಆಗಿದೆ, ಒಳ್ಳೆ ಆಗಿದೆ.
ಒಳ್ಳೆ ಆಗಿದಾ?
ನಿಮ್ಗೆ ಯಾರು ಮಾಡಿದ್ದು?
ಯಾರು ಮಾಡಿದ್ದು?
ನಾನು ಬರ್ಲಿಲ್ಲ ಅಲ್ಲಿ ನೋಡ್ಲಿಕ್ಕೆ, ಆದ ಕಾರಣ
ಆ ವೆರಿ ಬಾಯಸ್.
ಸೇಫ್ ಆದ್ರು,
ಆದ ಕಾರಣ ಇವಳು ಮಾಡಿರ್ಬೇಕು.
ಹಾ, ಓಕೆ, thank you.
Safe ಆದ್ರು ಅವರು, ಸೇಫ್ ಆದ್ರು.
ಅವಳು ನೋಡುದು ನೋಡುದು.
ಯಾ
ಹೇಗೆ ಆಗಿದೆ ಕಿಯಾ ದೋಸೆ?
ಬೆಚ್ಚಾಗಿದೆ.
ನಿಂಗೆ ನೂಡಲ್ಸ್ ಬೇಕಾ?
ಇಲ್ಲ, ಒಟ್ಟಿಗೆ ಗೊತ್ತಾಯ್ತು.
ಫಸ್ಟ್ ದೋಸೆ ತಿನ್ನಿ, ಮತ್ತೆ ನೂಡಲ್ಸ್. ಸಾಗು ದೋಸೆ, ವೈಟ್ ದೋಸೆ ಹೇಗೆ ಆಗಿದೆ ಮಗ? ಕಿಯಾರಾ, how's it?
ಹೇಳು ಮಾರ್ರೆ.
Nice, okay.
ಜೂಲಿಯಾರ್ ಇವರ, ಜೂಲಿವರ, ಜೂಲಿಯಾನಾ ಜೂಲಿಯಾನಾ.
ಹಾಡಿ ಅಂಕಲ್.
ಬೀಡಿ ಸಿಗರೇಟ್ ಮಾತ್ರ ಸೇರಬಾರದು.
ದಾರಿಯಲ್ಲಿ ಹೋಗುವಾಗ, ದಾರಿಯಲ್ಲಿ ನಡೆಯುವಾಗ ಕಡಗಿನ ಕಡೆ ಮಾತ್ರ ನೋಡಬಾರದು.
ಹೋಗಬಾರದು,
ನೋಡಿದರೆ ನೋಡಿಕೊಳ್ಳಿ, ಮಾತೊಂದ ಹೇಳುತ್ತೇನೆ, ಕುಡಿದು ಚರಂಡಿಗೆ ಬೀಳಬಾರದು.
ಬೀಡಿ ಬೀಳಬಾರದು.
ಸಾಕಷ್ಟಿವಾರಿನ ಪಾದವ ಹಿಡಿದುಕೊಳ್ಳಿ, ಪತಿಗಳ ಸಹವಾಸ ಮಾಡಬಾರದು. ಮಾಡಿದರೆ ಮಾಡಿಕೊಳ್ಳಿ, ಮಾತೊಂದ ಹೇಳುತ್ತೇನೆ,
ಬೀಡಿ ಸಿಗರೇಟ್ ಮಾತ್ರ ಸೇರಬಾರದು.
ದಾರಿಯಲ್ಲಿ ಹೋಗುವಾಗ, ದಾರಿಯಲ್ಲಿ ನಡೆಯುವಾಗ ಹುಡುಗಿಯರ ಕಡೆ ಮಾತ್ರ ನೋಡಬಾರದು. ನೋಡಿದರೆ ನೋಡಿಕೊಳ್ಳಿ, ಮಾತೊಂದ ಹೇಳುತ್ತೇನೆ, I love you ಅಂತ ಹೇಳಬಾರದು. ಸಾದಾ ಶಿವಾನಿನ ಪಾದವ ಹಿಡಿದುಕೊಳ್ಳಿ, ಪತಿಗಳ ಸಹವಾಸ ಮಾಡಬಾರದು. ಮಾಡಿದರೆ ಮಾಡಿಕೊಳ್ಳಿ, ಮಾತೊಂದ ಹೇಳುತ್ತೇನೆ, ಬೀಡಿ ಸಿಗರೇಟ್ ಮಾತ್ರ ಸೇರಬಾರದು.
ಸೇರಬಾರದು. तेरी मेरी कहानी है, एक प्यार का नगमा है.
ಹಾಡಿ ಎಲ್ಲ ಒಳ್ಳೆ ಫ್ಯಾಮಿಲಿ ಟೈಮ್ ಆಯ್ತು. ಇನ್ನು ಈ ಇಬ್ಬರ ಬ್ರೇಕ್ ಡಾನ್ಸ್ ನಡೀತಾ ಉಂಟು. ಇವಳು ಬ್ಯಾಲೆನ್ಸ್ ಮಾಡಿ ಕೂತದ್ ನೋಡಿ ಅಂತೆ. ಇಬ್ಬರು ಸಹ ಡಾನ್ಸ್ ಅಲ್ಲಿ ಮಗ್ನರಾಗಿ ಹೋಗಿದ್ದಾರೆ.
ಸೊ ಓಲ್ಡ್ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದೇವೆ. ಇದು ಚಪ್ಪಲ್ಸ್, ಹಾಗಿದು ಓಲ್ಡ್ ಬಟ್ಟೆಗಳೆಲ್ಲ, ಯೂಸ್ ಮಾಡದ ಬಟ್ಟೆಗಳನ್ನೆಲ್ಲ ಇಟ್ಟು ತೆಗೆದಿಟ್ಟಿದ್ದೇವೆ. ಆನ್ಲೈನ್
ನಾನು ಡಾಕ್ಟರ್ ಮತ್ತೆ ಎಂತ ವಿಷಯ?
ಏ
ಪೋಖ್ರಿ.
ಮಿಸಸ್ ನಾನು ಡಾಕ್ಟರ್. ನಾನು ಮಿಸಸ್ ನಾನು ಡಾಕ್ಟರ್.
ಓಕೆ, ಮತ್ತೆ ಎದುರು ನನ್ನ ಚೆಕಪ್ ಮಾಡಿದ್ರು ಮಗ, ಸಾಕು ಸಾಕು.
ನಂದು ಕೈ ಇಲ್ಲಿ ಇಲ್ಲಿ.
ಹಾಂ, ಎಲ್ಲ ಆಯ್ತು, ಇವರ ಚೆಕಪ್ಸ್ ಆಯಿತು. ಹಾಂ, ಸೊ ಇದು ಬಟ್ಟೆ ಮತ್ತು ಶೂಸನ್ನು ತೆಗೆದಿಟ್ಟಿದ್ದೇವೆ. ಸೊ ಇದು ಆ್ಯಪ್ದ ಹೆಸರು ಕಿಸ್ವಾ ಆ್ಯಪ್ ಅಂತೇಳಿ. ಇದು ಪೇಡ್ ಪ್ರಮೋಷನ್ ಅಂತ ಅಲ್ಲ. ಇವರು ಇಲ್ಲಿದೆ ಯು ಎ ದವರದೇ ಇದೊಂದು ಆ್ಯಪ್. ನಿಮಗೆ ಬೇಡಾದ ಬಟ್ಟೆ, ಬೆಡ್ಶೀಟ್, ಕರ್ಟನ್, ಇಲ್ಲದೆ ಸಾಫ್ಟ್ ಟಾಯ್ಸ್, ಚಿಕ್ಕ ಚಿಕ್ಕ ಟಾಯ್ಸ್ ಉಂಟಲ್ಲ, ಅದನ್ನು ಸಹ ಕೊಡ್ಬೋದು. ವೆರಿ ಈಸಿ. ಗೂಗಲಿಂದ ಅವರ ನಂಬರ್ ತಗೊಂಡು ವಾಟ್ಸಪ್ ಚಾಟ್ ಮಾಡಿದರೆ ಆಯಿತು. ಚಾಟ್ಸ್ ಎಲ್ಲ ಆಟೋಮೇಟೆಡ್ ಚಾಟ್. ಬಟ್ಟೆಗೆ ಎರಡು ದಿರಮ್ ಮತ್ತು ಚಪ್ಪಲ್ಗೆ ಒಂದು ದಿರಮ್, ಬೆಡ್ಶೀಟ್ ಮತ್ತು ಕರ್ಟನ್ಸ್ ಅದಕ್ಕೆಲ್ಲ ಒಂದು ದಿರಮ್. ನಾನು ಖಾಲಿ ಬಟ್ಟೆ ಮತ್ತು ಶೂಸ್ ಪ್ಯಾಕ್ ಮಾಡಿ ಇಟ್ಟಿದ್ದೇನೆ, ಬೇಡದದೆಲ್ಲ. ಸೊ ಅವರೀಗ ಬರ್ತಿದ್ದಾರೆ ಕೊಂಡೋಗ್ಲಿಕ್ಕೆ. ಮನೆ ಡೋರ್ ಸ್ಟೆಪ್ಪಿಗೆ ಬಂದು ವೇ ಮಾಡ್ತಾರೆ, ಎಷ್ಟು ಉಂಟು ವೇ ಮಾಡಿ. ಬಟ್ಟೆಗೆ ಎರಡು ದಿರಮ್, ಶೂಸ್ಗೆ ಒಂದು ದಿರಮ್, ಎಷ್ಟು ವೇಟ್ ಉಂಟು ಅದರ ಪ್ರಕಾರ ಕೊಡ್ತಾರೆ. ಪ್ಯಾಕ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ. ಈಗ ಅವ್ರು ಬರ್ತಾರೆ, ಬಂದು ಫಸ್ಟ್ ಲೊಕೇಶನ್ ಎಲ್ಲ ಕನ್ಫರ್ಮ್ ಮಾಡ್ತಾರೆ. ಕಾಲ್ ಮಾಡಿ ಕಾಲ್ ಮಾಡಿ ಲೊಕೇಶನ್ ಎಲ್ಲ ಕನ್ಫರ್ಮ್ ಆದ ನಂತರ ಬಂದು ಬಟ್ಟೆಯನ್ನೆಲ್ಲ ಕೊಂಡೋಗ್ತಾರೆ. ವೇಟ್ ವೇ ಮಾಡ್ತಾರೆ ಎಷ್ಟು ಅಂತೇಳಿ, ಅದರ ಪ್ರಕಾರ ಅಲ್ಲೇ ಕ್ಯಾಶ್ ಕೊಟ್ಟು ಬಟ್ಟೆಯನ್ನು ಕೊಂಡೋಗ್ತಾರೆ. ಅವರು ಫಸ್ಟ್ ಡೇಟ್ ಕನ್ಫರ್ಮ್ ಮಾಡ್ತಾರೆ ಆಯಿತಾ, ಈ ಡೇಟಿಗೆ ಬರ್ತೇನಂತ ಹೇಳ್ತಾರೆ. ಎರಡು ದಿನ ಬಿಟ್ಟು ನೀವು ಬುಕ್ ಮಾಡಿದ ಎರಡು ದಿನ ನಂತರ ಬರ್ತಾರೆ. ಮತ್ತು ಟೈಮಿಂಗ್ ನಿಮ್ಮ ಹತ್ರ ಕಾಲ್ ಮಾಡಿ ಕೇಳ್ತಾರೆ ಎಷ್ಟು ಟೈಮಿಂಗ್ಗೆ ಬರ್ಬೋದು ಅಂತೇಳಿ. ಆ ಟೈಮಿಂಗ್ ಪ್ರಕಾರ ಅವ್ರು ಬಂದು ಈಗ ವೇ ಮಾಡ್ತಿದ್ದಾರೆ. ವೇ ಮಾಡಿ ತೋರಿಸ್ತಾರೆ ಎಷ್ಟು ಕೆ ಜಿಸ್ ಉಂಟು ಅಂತೇಳಿ. ಸೊ ನಂದು first bag nine K Gs ಇತ್ತು, ಈ ಬ್ಯಾಗ್ ಫೋರ್ ಕೆ ಜಿಸ್ ಉಂಟು. ಹಾಗೂ shoes bag one K G ಇತ್ತು. ವೇ ಎಲ್ಲ ಆದ ನಂತರ ಸೊ ಟೋಟಲ್ ಆಗಿ ನನಗೆ ತರ್ಟಿ ದಿರಮ್ಸ್ ಕೊಟ್ಟರು ಹಾಗೂ ಒಂದು ಕೂಪನ್ ಕೊಟ್ಟರು.
ಬಂದು ಕೊಂಡೋದ್ರು ಬಟ್ಟೆಯನ್ನು. ತರ್ಟಿ ದಿರಮ್ ಟೋಟಲ್ ಸಿಕ್ಕಿತು, ಮತ್ತೆ ಒಂದು ಕೂಪನ್ ಆಗಿ ಎಂತದ ಸಿಕ್ಕಿತು. ಇದ್ರಲ್ಲಿ ಸಹ ಬರೀತಾರೆ ಎಷ್ಟು ಕೊಟ್ಟಿದ್ದಾರೆ ಎಲ್ಲ. ಒಳ್ಳೆ ಅಲ್ಲ, something's better than nothing ಅಂತ ಹೇಳೋದು ಇದಕ್ಕೆ. ಅವರೆಂತ ಮಾಡ್ತಾರೆ, ರೀಸೈಕಲ್ ಮಾಡ್ತಾರೆ ಒಳ್ಳೆದ ಬಟ್ಟೆಯನ್ನು, ಇಲ್ಲದ್ರೆ ಕಲಿಸುವವರಿಗೆ ಕಲಿಸ್ತಾರೆ, ಈ ಪಾಪದವರ ದೇಶದಿಗೆಲ್ಲ ಕಲಿಸ್ತಾರೆ. ಸೊ ಅದು ಇನ್ನು ಅವರ ಲುಕ್ಔಟ್. ಹಳ ಹಳೆದು ಬಟ್ಟೆ ಸುಮ್ಮನಿಟ್ಟು ದಾಸ್ತಾನ ಮಾಡುವ ಬದಲು ಕೊಟ್ಟು ಬಿಟ್ಟರೆ ರಗಳೆ ಅಲ್ಲ, ಸಂತೆ ಸಹ ಕಮ್ಮಿ ಆಗ್ತದಲ್ಲ.
ಫ್ಲೆವಿಟಾಗಿ ಸ್ವಲ್ಪ ಶಾಪಿಂಗ್ ಮಾಡಲಿಕ್ಕಿತ್ತು, ಅದರಿಂದಾಗಿ ನಾವು ಶಾಪಿಂಗ್ಗೆ ಬಂದೇವೆ. ಇದು ಝೀಬ್ರಾ ಕ್ರಾಸಿಂಗ್ ಆಯಿತಾ. ಝೀಬ್ರಾ ಕ್ರಾಸಿಂಗ್ಗೆ ಸಹ ಸಿಗ್ನಲ್ ಉಂಟು, ಅಲ್ಲಿ ರೆಡ್ ಸಿಂಬಲ್ ಕಾಣ್ತದಲ್ಲ, ಅಂದರೆ ಸ್ಟಾಪ್ ಮಾಡಬೇಕು, ಹೋದರೆ ಫೈನ್ ಬೀಳ್ತದೆ. ಗ್ರೀನ್ ಆದ ಕೂಡಲೇ ಝೀಬ್ರಾ ಕ್ರಾಸಿಂಗಲ್ಲಿ ಕ್ರಾಸ್ ಮಾಡ್ಬೋದು. ರೂಲ್ಸ್ ಪಾಲಿಸದಿಲ್ಲದ್ರೆ ಗೊತ್ತುಂಟಲ್ಲ, ಫೈನ್ ಕೊಡ್ತಾರೆ, ಐನೂರು ದಿರಮ್ ಫೈನ್. ವಾಪಸ್ ಗಾಡಿಗೆ ಬಂದಾಗ ತಂದೆ ಮಗಳದು ಪಿಲಿ ಡಾನ್ಸ್ ನಡೀತಾ ಉಂಟು.
ಡ್ಯಾನ್ಸ್ ಮಾಡು, ಡ್ಯಾನ್ಸ್.
ಯು ಎ ಅಲ್ಲಿ ಈಗ ಚಳಿ ಸ್ಟಾರ್ಟ್ ಆಗಿದೆ ಆಯ್ತಾ. ತುಂಬಾ ಚಳಿ ಸಹ ಇಲ್ಲ, ತುಂಬಾ ಶೆಕೆ ಸಹ ಇಲ್ಲ, ಅಂದ್ರೆ ಒಳ್ಳೆ ಪ್ಲೆಸೆಂಟ್ ಕ್ಲೈಮೇಟ್ ಅಂತ ಹೇಳ್ಬೋದು. ರಿಸ್ಕ್ ಯಾಕೆ ಈಗ ಈಗ ಗುಣ ಆದದಲ್ಲ, ಅದರಿಂದಾಗಿ ಇವಳಿಗೆ ಜಾಕೆಟ್, ಮಂಕಿ ಕ್ಯಾಪ್ ಎಲ್ಲ ಹಾಕಿಸಿಯೇ ಬಂದಿದ್ದೇನೆ.
ನಮ್ಮೊಟ್ಟಿಗೆ ಬಂದ ಗೊಂಗ.
ಗೊಂಗ ಗೊಂಗ.
ಎಲ್ಲ ಬರೋದು ನೋಡೋಣ.
ಮೀನ್ ನೋಡ್ಲಿಕ್ಕೆ ನಾವು ಅಜ್ಮಾನ್ ಎಕ್ವೇರಿಯಂಗೆ ಬಂದೆವು ಆಯ್ತಾ. ಇದು ಎಲ್ಲ ಮೀನು ಬರುವುದು ಮಲೇಷ್ಯಾ, ಸಿಂಗಪೂರಿಂದಂತೆ. ಎಲ್ಲ ಆ ದೇಶದ ಮೀನುಗಳು. ಕೆಲವು ಮೀನಿಗೆ ನಮ್ಮನ್ನು ನೋಡುವಾಗ ಹೆದರಿಕೆ ಆದ್ರೆ ಕೆಲವು ಮೀನನ್ನು ನೋಡುವಾಗ ನಮ್ಗೆ ಹೆದರಿಕೆ ಆಗ್ತದೆ. ಇದು ಮೀನು ಸಲ್ಲ, ಆಚೆಂದ ಲಿಸರ್ಡ್ ಸಲ್ಲ, ಎಂತ ಅಂತ ಗೊತ್ತಿಲ್ಲ. ನೋಡುವಾಗಂತೂ ಭಯಂಕರವಾಗಿತ್ತು. ಇಲ್ಲಿ ತುಂಬ ಮೀನು ಒಳ್ಳೆ ಎಫೋರ್ಡೆಬಲ್ ಪ್ರೈಸ್ಗೆ ಸಿಗ್ತದೆ ಆಯ್ತಾ. ಇದನ್ನು ಈಲ್ ಅಂತೇಳಿ ಕರೀತಾರೆ. ನೋಡ್ಲಿಕ್ಕೆ ಸ್ವಲ್ಪ ಹಾವಾಗಿ ಉಂಟಲ್ಲ, ಹೆದ್ರಿಕೆ ಆಗ್ತದೆ. ಇದನ್ನು ಸಹ ಮನೆಯಲ್ಲಿ ಎಕ್ವೇರಿಯಂ ಅಲ್ಲಿ ಸಾಕ್ತಾರಂತೆ. ಇದು ಸಿಲ್ವರ್ ಅರ್ವಾನ, ಇದಕ್ಕೆ ಸಿಕ್ಸ್ ಏಯ್ಟಿ ಫೈವ್ ದಿರಮ್ಸ್. ಇದರ ಮೂಮೆಂಟ್ ಉಂಟಲ್ಲ, ಹಾರ್ಟಿಗೆ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ. ಅದಕ್ಕೆ ಇದರ ಡಿಮಾಂಡ್ನು ಹೈ ಇದೆ. ಇದು ಕಲರ್ ಕಲರ್ ಮೀನ್ ಕಾಣ್ತದಲ್ಲ, ಇದೆಲ್ಲ ನಿಯಾನ್ ಟೆಟ್ರಾಗಳು. ಲೈವ್ ಎಕ್ವೇರಿಯಂಗೆ ಈ ಮೀನನ್ನು ಹಾಕಿದ್ರಂತೂ ಹೇಳುದೇ ಬೇಡ, ತುಂಬಾ ಚಂದ ಕಾಣ್ತದೆ. ಲೈಟ್ ಆಫ್ ಆದಾಗ ಸಹ ಚಂದ ಕಾಣ್ತದೆ. ಮೀನು ರೆಸ್ಪಾಂಡ್ ಮಾಡುವಾಗ ಎಷ್ಟು ಖುಷಿ ಆಗ್ತದಲ್ಲ. ಕೆಲವು ಮೀನು ರೆಸ್ಪಾಂಡ್ ಮಾಡ್ತದೆ, ಕೆಲವು ಮೀನು don't care, ಏರಿಗಾಮೆ ಕಿರಿಕಿರಿ ನಾಣ ರಗಾಲಿಜ್ಜಿ ನೀರ್ದ ಮೂಲೆಡು ಪೋದು ಕುಲ್ಲೊಲಿ ಅಂತೇಳಿ ಹೇಳ್ತದೆ. ಕೆಲವು ಮೀನು ಬ ಕೈ ಹಾಕಿದ ಕೂಡಲೇ ಬಂದು ರೆಸ್ಪಾಂಡ್ ಮಾಡ್ತದೆ. ಅದು ನೋಡುವಾಗಂತೂ ತುಂಬಾ ಖುಷಿ ಆಗ್ತದೆ. ಈ ಏಕ್ವೇರಿಯಂ ಅಲ್ಲಿ ಅಂತೂ ಎಲ್ಲ ಸ್ಟ್ಯಾಚು ಆಗಿ ನಿಂತಿದ್ದಾರೆ, ಯಾರು ಸಹ ಅಲ್ಲಾಡ್ತಿಲ್ಲ. ಟೀಚರ್ ಅಟೆನ್ಷನ್ ಹೇಳುವಾಗ ಹೇಗೆ ಮಕ್ಕಳೆಲ್ಲ ಸರ್ತ ನಿಲ್ತಾರೆ, ಹಾಗೆ ಇಲ್ಲಿ ಎಲ್ಲರೂ ಸಹ ಸರ್ತ ನಿಂತಿದ್ದಾರೆ, ಯಾರು ಸಹ ಮೂವ್ ಆಗ್ತಿಲ್ಲ. ಎಂತ ವಿಷಯ ಅಂತೇಳಿ ನಂಗೆ ಸಹ ಗೊತ್ತಿಲ್ಲ. ನಿಮ್ಗೆ ಮಿನಿ ಗೊತ್ತಿದ್ರೆ ಕಮೆಂಟ್ ಮೂಲಕ ಹೇಳಿ ಆಯ್ತಾ. ಈ ಎಕ್ವೇರಿಯಂ ಅಲ್ಲಿ ಕಪ್ಪೆ, ಆಮೆ, ಮೀನು, ಓಂತಿ ಎಲ್ಲ ಸಿಗ್ತದೆ. ಎಂತ ಬೇಕು ಬಂದು ಶಾಪಿಂಗ್ ಮಾಡ್ಬೋದು. ಇವಳಂತೂ ಮೀನತ್ರ ಮಾತಾಡಿ ಮಾತಾಡಿ ಸಾಕಾಯ್ತು. ಈಗ ಕೊನೆಗೆ ಆಮೆ ಸಿಕ್ಕಿತ್ತು, ಅದಕ್ಕೆ ಆಮೆ ಹತ್ರ ಮಾತಾಡ್ತಾ ಇದ್ದಾಳೆ ಕಷ್ಟ ಸುಖ. ಶಾಪಿಂಗ್ ಎಲ್ಲ ಮಾಡಿ ಆಯ್ತು, ಇನ್ನು ವಾಪಸ್ ಪಯಣ ಮನೆಗೆ. ನ್ಯಾಷನಲ್ ಹಾಲಿಡೇಸ್ ಆದ ಕಾರಣ ಎಲ್ಲ ಕಡೆ ಜಾಮ್. ಮಾಲಲ್ಲಿ ಸಹ ಜನ ತುಂಬಿದ್ದಾರೆ, ರೋಡಲ್ಲಿ ಸಹ ಗಾಡಿ ತುಂಬಿದೆ, ಎಲ್ಲ ಕಡೆ ಜಾಮು ಜಾಮ್. ಮನೆಗೆ ಬಂದ ಕೂಡಲೇ ಎಲ್ಲರೂ ಸಹ ಇದ್ದೇವಲ್ಲ, ರಜೆ ಅಲ್ಲ, ಅದಕ್ಕೆ ಲಿಮೋ ಪಿಜ್ಜಾ ಆರ್ಡರ್ ಮಾಡಿದೆವು. ಲಿಮೋ ಲಿಮೋಸಿನ್ ಗಾಡಿ ಬರ್ತದಲ್ಲ, ಉದ್ದಗಾಗಿರ್ತದೆ, ಹಾಗೆಯೇ ಪಿಜ್ಜಾ ಉಂಟಾಯ್ತಾ. ಇದು ಉದ್ದದಾದ ಪಿಜ್ಜಾ, ಉದ್ದ ಬಾಕ್ಸಲ್ಲಿ ಕೊಡ್ಲಿಕ್ಕೆ ಆಗುದಿಲ್ಲ, ಅದರಿಂದಾಗಿ ಎರಡು ಬಾಕ್ಸಲ್ಲಿ ಕೊಡ್ತಾರೆ.
ಯಾವ ಫ್ಲೇವರ್ಸ್ ಬೇಕು ಚೂಸ್ ಮಾಡ್ಬೋದು. ಅದಕ್ಕೆ ಮೂರು ಸಾಸ್ನು ಕೊಡ್ತಾರೆ. ಇದು ಪಿಜ್ಜಾ ಹಟ್ನವರ ಲಿಮೋ ಪಿಜ್ಜಾ ಆಯ್ತಾ, ತುಂಬ ಟೇಸ್ಟ್ ಇರ್ತದೆ. ನಮ್ಮದು ಫೇವ್ರೆಟ್ ಪಿಜ್ಜಾ. ಇವತ್ತು ಎಲ್ಲರೂ ಸಿದ್ದೇವಲ್ಲ, ಫ್ಲೆವಿಟನು ಇದ್ದಾಳೆ, ಅದರಿಂದಾಗಿ ನಾವು ಆರ್ಡರ್ ಮಾಡಿ ಬಿಗ್ ಬಾಸ್ ನೋಡ್ತಾ ಎಂಜಾಯ್ ಮಾಡ್ತಾ ತಿಂತಾ ಇದ್ದೇವೆ. ಸಂಗೀತರವರ ತಮ್ಮ ಗಜೇಂದ್ರದು ಬರ್ಡೇ ಸಿಕ್ಸ್ತಿಗೆ ಇವತ್ತು birthday. Wish you many many happy returns of the day. Israt ರವರ ಬರ್ಡೇ ಫಿಫ್ಟೀನ್ತಿಗೆ, advance happy birthday wishes, God bless you. Happy birthday ಹೇಳಿ.
Happy birthday to you. Happy birthday to Fatima.
Fatima ಅಲ್ಲ ಮಗ, ಇಸ್ರತ್. ಫಾತಿಮಾ ನಿನ್ನ classmate.
Happy birthday Izu.
To you.
Happy birthday Isnet. Happy birthday, happy birthday, happy birthday Izen.
Israt. Thank you Kiya.
ಇದು ನನ್ನ.
Kavita ಹಾಗೂ ಮಹೇಶ್ ರವರ wedding anniversary. Wish you very happy wedding anniversary, God bless you. Asha Kotian ರವರ ಮಗಳದು birthday. Wish you happy birthday Babu, God bless you. Seven ಡಿಸೆಂಬರ್ಗೆ ಇವರ ಬರ್ಡೇ. ಗಜೇಂದ್ರ, ಇಸ್ರತ್, ಕವಿತಾ, ಮಹೇಶ್ ಹಾಗೂ ಆಶಾ ಕೋಟ್ಯಾನ್ ರವರ ಮಗಳಿಗೆ ನಾವೆಲ್ಲರೂ ಸಹ ಪ್ರೇಯರ್ ಮಾಡ್ತೇವೆ, ನಿಮ್ಮ ದಿನವನ್ನು ಗಮ್ಮತ್ತಾಗಿ ಒಳ್ಳೆ ರೀತಿಯಲ್ಲಿ ಮೆಮೊರೇಬಲ್ ರೀತಿಯಲ್ಲಿ ಕಳೀರಿ ಆಯ್ತಾ. God bless you all. ಈ ವ್ಲಾಗ್ ನಿಮಗೆ ಇಷ್ಟ ಆಯ್ತೆಂದು ನಾನು ನೆನೆಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್ ಮಾಡಿ, ತುಂಬ ತುಂಬಾ ಇಷ್ಟ ಆದರೆ ಶೇರ್ ಮಾಡಿ ಆಯಿತಾ. ನಿಮ್ಮ ಕಮೆಂಟ್ಸನ್ನು ನಾನು ಎಲ್ಲ ಓದ್ತೇನೆ. ನಿಮ್ಮ ಎಲ್ಲ ಎಪ್ರಿಸಿಯೇಷನ್, ಸಪೋರ್ಟ್ ಹಾಗೂ ಪ್ರೀತಿಗೆ ದೊಡ್ಡ ಹ್ಯಾಟ್ಸ್ ಆಫ್ ಆಯಿತಾ. ಇಷ್ಟು ಪ್ರೀತಿ ತೋರಿಸುವಾಗ ಅದೇ ನನಗೆ ದೊಡ್ಡ ಮೋಟಿವೇಶನ್. ವ್ಯೂಸ್ ಎಲ್ಲ ನನಗೆ ಸೆಕೆಂಡ್ರಿ, ಯಾಕೆಂದರೆ ನನಗೆ ಇದು ಮಾನಿಟರಿ ಬೆನಿಫಿಟ್ಗೆ ಅಂತೂ ನಾನು ಮಾಡೋದಲ್ಲ, ನನಗೆ ಪ್ಯಾಷನ್, ನನಗೆ ನೆಗಡಿಸುವುದು, ನೆಗಡುದು, ಗಮ್ಮತ್ತಲ್ಲಿರುವುದು ತುಂಬ ಇಷ್ಟ. ಅದರಿಂದಾಗಿ ನಾನು ಇದು ಪ್ಯಾಷನ್ಗೋಸ್ಕರ ಮಾಡ್ತಿದ್ದೇನೆ. Monetary of course required, but ನನಗೆ ಇದು ಫಸ್ಟ್ ಪ್ರಿಫರೆನ್ಸ್ ಅಲ್ಲ. ಫಸ್ಟ್ ಪ್ರಿಫರೆನ್ಸ್ ನನಗೆ ನಿಮ್ಮೆಲ್ಲರ ಸಪೋರ್ಟ್ ಹಾಗೂ ಪ್ರೀತಿ. ನೀವೆಲ್ಲ ನಿಮ್ಮ ಸಪೋರ್ಟ್ ಪ್ರೀತಿ ಕಮೆಂಟಲ್ಲಿ ತೋರಿಸುವಾಗ ತುಂಬ ಖುಷಿ ಆಗ್ತದೆ. ಹಾಗೂ ಎಲ್ಲರಿಗೂ ನಾನು ರಿಪ್ಲೈ ಮಾಡ್ತೇನೆ. ಅದಕ್ಕಿನ್ನೂ ನೀವು ರಿಪ್ಲೈ ಹಾಕಿದ್ರೆ ಪುನಃ ನಾನು ರಿಪ್ಲೈ ಮಾಡ್ತೇನೆ. ಓಕೆ, ಫಾಲೋ ಮಾಡಿ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಇನ್ಸ್ಟೆಂಟ್ ಆಗಿ ಅಪ್ಡೇಟ್ ಸಿಗಬೇಕಾದ್ರೆ. ಓಕೆ, ಹಾಗಾದರೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟವರೆಗೆ take care, bye bye.
Here we meet once again.